ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಹಾಗೂ ಕೃಷಿ ಮತ್ತು ಕೃಷಿ ಸಂಬಂಧಿತ ಇಲಾಖೆಗಳು ಚಿಕ್ಕಮಗಳೂರು ಇವರ ಸಹಭಾಗಿತ್ವದಲ್ಲಿ ಪ್ರಧಾನ ಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ ಹಾಗೂ ಇತರೆ ಕೇಂದ್ರ ಪುರಸ್ಕೃತ ಯೋಜನೆಗಳ ಕುರಿತು ಜಿಲ್ಲಾ ಮಟ್ಟದ ಕಾರ್ಯಾಗಾರ ಮತ್ತು ಸವಲತ್ತು ವಿತರಣಾ ಕಾರ್ಯಕ್ರಮವನ್ನು ಚಿಕ್ಕಮಗಳೂರು ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆದಿಚುಂಚನಗಿರಿ ತಾಂತ್ರಿಕ ವಿಶ್ವವಿದ್ಯಾಲಯದ ಆಂಪಿ ಥಿಯೇಟರ್ನಲ್ಲಿ ಆಯೋಜಿಸಲಾಗಿದ್ದು, ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಾತನಾಡಿ, ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು.
ಇದೊಂದು ವಿಶಿಷ್ಟವಾದಂಥ ಕಾರ್ಯಕ್ರಮ. ಸಾಮಾನ್ಯವಾಗಿ ಎಂ ಎಲ್ ಎ ಅವ್ರ ಮನೆಗೆ, ಎಂ ಪಿ ಮನೆಗೆ ಸಣ್ಣ ಪ್ರಾಯದ ಡಿಗ್ರಿ ಮುಗಿಸಿದಂಥ ಹುಡುಗರು ಬರ್ತಾರೆ. ಬಂದು ಏನು ಹೇಳ್ತಾರೆ ಅಂದರೆ, ನನಗೊಂದು ಕೆಲಸ ಕೊಡಿಸಿ ಅಂತಾರೆ. ತುಂಬ ಜನ ಬಡವರು ತಮ್ಮ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ. ನನ್ನ ಮಗಳಿಗೆ ಡಿಗ್ರಿ ಆಗಿದೆ, ಕಂಪ್ಯೂಟರ್ ಆಗಿದೆ, ಒಂದು ಕೆಲಸ ಕೊಡಿಸಿ ಅಂತಾರೆ. ಆದರೆ ಇವತ್ತು ಸರ್ಕಾರಿ ಕೆಲಸದ ಸ್ಥಿತಿ ಏನಾಗಿದೆ ಅಂದರೆ, ಒಟ್ಟು ಸರ್ಕಾರಿ ವ್ಯವಸ್ಥೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಆರೂವರೆ ಕೋಟಿ ಜನಸಂಖ್ಯೆ ಇದ್ದರೆ ನಮಗಿರುವಂಥ ಆರ್ಥಿಕ ಶಕ್ತಿ, ನಮಗಿರುವಂಥ ಬಜೆಟಲ್ಲಿ ಯಾವುದೇ ಪಕ್ಷದ ಯಾವುದೇ ಸರ್ಕಾರ ಆಗಿರಲಿ, ಒಂದು ಪರ್ಸೆಂಟ್ ಸರ್ಕಾರಿ ಹುದ್ದೆ ಕೊಡ್ಬೋದು. ಅಂದರೆ ಆರೂವರೆ ಕೋಟಿ ಜನರಲ್ಲಿ ಆರೂವರೆ ಲಕ್ಷ ಸರ್ಕಾರಿ ಹುದ್ದೆಗಳನ್ನು ಸೃಷ್ಟಿ ಮಾಡಿದರೆ ಮಾತ್ರ ಸಂಬಳ ಕೊಡಲಿಕ್ಕೆ ಅನುಕೂಲ ಇದೆ. ಅದರಲ್ಲಿ ಐವತ್ತು ಪರ್ಸೆಂಟ್ ಜನ ಗುತ್ತಿಗೆ ಆಧಾರದಲ್ಲಿ, ಹೊರಗುತ್ತಿಗೆ ಆಧಾರದಲ್ಲಿ ಇರುವಂಥ ಸ್ಥಿತಿಗಳಿರುತ್ತೆ. ಇಂಥ ವ್ಯವಸ್ಥೆಯ ನಡುವೆ ನಮ್ಗೆ ಅನ್ಸ್ಬಿಡುತ್ತೆ, ಯಾರಾದರೂ ಹೇಳಿದರೆ ಈ ಹೆಣ್ಮಕ್ಳಿಗೆ ಒಂದು ಕೆಲಸ ಕೊಡಿಸಿದ್ರೆ ಅವ್ರ ತಂದೆ ತಾಯಿ ಚೆನ್ನಾಗಿ ನೋಡ್ತಾಳೇನೋ ಅಂತ ಅನ್ಸುತ್ತೆ. ಆದರೆ ಇವತ್ತು ಮೊದಲು ಅಂಗನವಾಡಿ ಟೀಚರಿಗಾದರೂ ಒಂದು ಲೆಟರ್ ಕೊಡ್ಲಿಕ್ಕೆ ನಮ್ಗೆ ಅವಕಾಶಗಳಿತ್ತು, ಎಮ್ ಎಲ್ ಎಗಳಿಗೆ, ಎಂ ಪಿಗಳಿಗೆ. ಈಗ ಅಂಗನವಾಡಿಯಲ್ಲಿ ಉಪ್ಪಿಟ್ಟು ಮಾಡ್ತಾರಲ್ಲ, ಅಡುಗೆ ಮಾಡುವವರೆಗೂ ಇಲ್ಲ, ಮೆರಿಟ್ ಮೇಲೆ ಬಂದ್ಬಿಡುತ್ತೆ. ಹಾಗಾಗಿ ಸರ್ಕಾರಿ ಕೆಲಸವನ್ನು ರಾಜಕಾರಣಿಗಳು, ಎಂ ಪಿಗಳು, ಎಮ್ ಎಲ್ ಎಗಳು, ಮಂತ್ರಿಗಳು ಕೊಡ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲದಿರುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರೋದ್ರಿಂದ ಸದ್ಯಕ್ಕೆ ತೊಂಬತ್ತೊಂಬತ್ತರಷ್ಟು ಜನ ಸ್ವಂತ ಉದ್ಯೋಗವನ್ನು ಅಥವಾ ಖಾಸಗಿ ಸಂಸ್ಥೆಯಲ್ಲಿ ಉದ್ಯೋಗ ಮಾಡಿ ಬದುಕಬೇಕಾದಂಥ ಅನಿವಾರ್ಯತೆ ಮಧ್ಯೆ ನಮ್ಮ ಸಮಾಜ ಮತ್ತು ವ್ಯವಸ್ಥೆಗಳಿದೆ. ಆ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿಯವರ ಕಿರು ಆಹಾರ ಸಂಸ್ಕರಣಾ ಘಟಕಗಳ ಮೂಲಕ ಒಂದಿಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡಬಹುದಾ ಅಂತ ಯೋಚನೆ ಮಾಡ್ತೇವೆ. ಇದಕ್ಕೆ ನನಗೆ ನೆನಪಿರುವಂತೆ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡುತ್ತೆ, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡುತ್ತೆ. ರಾಜ್ಯ ಮತ್ತು ಕೇಂದ್ರದ ಸಹಕಾರದ ಸಹಕಾರದ ಮೂಲಕ ಯೋಜನೆ ನಡೆಯೋದ್ರಿಂದ ಎಲ್ಲರೂ ಒಟ್ಟಾಗಿ ಒಂದಾಗಿ ಈ ಕೆಲಸಕ್ಕೆ ಶಕ್ತಿ ಕೊಟ್ಟರೆ ಇದರಿಂದ ತುಂಬ ಪರಿಣಾಮಕಾರಿಯಾದಂಥ ಕೆಲಸಗಳಾಗುತ್ತೆ ಅನ್ನೋದು ನನ್ನ ಭಾವನೆ.
ಗೋಸ್ಕರ ಎಲ್ಲರೂ ಓಡಾಡ್ತಾರೆ. ಡಿಗ್ರಿ ಆಗಿರುವಂಥವ್ರಿಗೆ ಅನುಕೂಲಕ್ಕೋಸ್ಕರ ಒಂದು ಏನು ಟಿ ಆರ್ ಪಿಯನ್ನು ಮಾಡ್ತೀವಿ. ಇದರಿಂದ ಅವರು ಹೆಚ್ಚು ಉದ್ಯೋಗಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಇದನ್ನ ಬಳಸ್ಕೋಬೇಕು ಅಂತ ಹೇಳ್ತಾ, ಮತ್ತೆ ಇಡೀ ನಮ್ಮ ರಾಜ್ಯದಲ್ಲಿ ಈ ಒಂದು ಸ್ಕೀಮ್ ಏನಿದೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಒಂದು ನಡೆಯುವಂಥ ಯೋಜನೆ ಆಗಿರ್ತದೆ. ಇವತ್ತು ಹದಿನೈದು ಲಕ್ಷ ಏನು ಈ ಸ್ಕೀಮ್ನಲ್ಲಿ ಸಹಾಯಧನವನ್ನು ತಗೊಂಡ್ರೆ ಒಂದು ರಾಜ್ಯ ಸರ್ಕಾರ ಈ ಒಂದು ಇದಕ್ಕೆ ಒಂಬತ್ತು ಲಕ್ಷವನ್ನು ಅನುದಾನವನ್ನು ಕೊಡ್ತದೆ ಹಾಗೂ ಕೇಂದ್ರ ಸರ್ಕಾರದಿಂದ ಆರು ಲಕ್ಷ ಅನುದಾನ ಇರ್ತದೆ. ಇದನ್ನ ಹೆಚ್ಚು ಉಪಯೋಗಿಸ್ಕೊಂಡು ಸಣ್ಣ ಸಣ್ಣ ಉದ್ಯಮದಾರರು ವ್ಯವಹಾರಿಕಾಗಿ ಮುಂದೆ ಬಂದ್ರೆ ಒಂದು ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಮತ್ತೆ ಒಂದು ಏನು ಪಿ ಎಂ ಎಫ್ ಇ ಸ್ಕೀಮಲ್ಲಿ ಇಡೀ ರಾಜ್ಯದಲ್ಲಿ ಸಾವಿರಾರು ಜನಕ್ಕೆ ಉದ್ಯೋಗ ಕೊಡೋ ಒಂದು ಅವಕಾಶ ಇದೆ. ಇದನ್ನ ದಯಮಾಡಿ ತಾವೆಲ್ಲರೂ ಬಳಸ್ಕೊಳ್ಳೋದ್ರ ಮುಖಾಂತರ.
ಈ ಜಿಲ್ಲೆಯ ಮೂಲೆ ಕಲ್ಯಾಣಹಳ್ಳಿಯಿಂದ ಹಿಡಿದು ಕಳಸಾದವರೆಗೂ ಜನ ಇಲ್ಲಿ ಬಂದಿದ್ದೀರಿ, ನೂರಾರು ಜನರು ಬಂದಿದ್ದೀರಿ. ಕೃಷಿ ಇಲಾಖೆ ಅಧಿಕಾರಿಯಾಗಿರ್ತಕ್ಕಂಥ ಸುಜಾತವನ್ನು ಒಳಗೊಂಡು ಎಲ್ಲ ಅಧಿಕಾರಿಗಳು ಸೇರಿ ಕಳೆದ ಒಂದು ವಾರದಿಂದ ಪ್ರಯತ್ನ ಪಟ್ಟು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಲಕ್ಷಾಂತರ ರೂಪಾಯಿಗಳ ಸಬ್ಸಿಡಿಯನ್ನು ಕೊಡ್ತಕ್ಕಂಥ, ಉತ್ತೇಜನವನ್ನು ಕೊಡ್ತಕ್ಕಂಥ, ಮುಂದೆ ಒಳ್ಳೆ ಕೆಲಸವನ್ನು ನೀವು ಹೋಗಿ ಅಂತ ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಒಂದು ಅರ್ಧ ಗಂಟೆ ಒಂದು ಗಂಟೆಗಳ ಕಾಲ ಕೂತು ನೀವು ಕೂಡ ಭಾಗಿಯಾಗಿದ್ದೀರಿ ಅನ್ನುವ ರೀತಿಯಲ್ಲಿ ಇರ್ತಕ್ಕಂಥದ್ದು ಬಹಳ ಉತ್ತಮ. ಇವತ್ತಲ್ಲ ಇನ್ನೊಂದು ದಿವಸ ಯಾರೇ ಕಾರ್ಯಕ್ರಮಕ್ಕೆ ಹೋದ್ರು ಹಾಗೆ ಮಾಡಬೇಕು ಅಂತ ನನ್ನ ಭಾವನೆ. ನಾನು ಇಲ್ಲಿ ಯಾರನ್ನ ಹೊಗಳ್ತೀನಿ ತಪ್ಪು ತಿಳಿಬೇಡಿ, ನನಗೆ ನಿಮಗೆಲ್ಲರಿಗೂ ಗೊತ್ತು, ನಾನು ಒಂದು ರಾಜಕೀಯ ಪಕ್ಷದ ಪ್ರತಿನಿಧಿ, ಆದರೆ ಈಗ ನಾನು ಸರ್ಕಾರದ ಪ್ರತಿನಿಧಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಒಂದು ಅಧ್ಯಕ್ಷ. ಇಲ್ಲಿ ಬಂದಿರತಕ್ಕಂಥ ಶೇಕಡ ತೊಂಬತ್ತು ಜನರಿಗೆ ರಾಜ್ಯ ಸರ್ಕಾರ ನೀಡ್ತಕ್ಕಂಥ ಯಾವುದಾದ್ರೂ ಒಂದು ಗ್ಯಾರಂಟಿ ಯೋಜನೆ ಸಿಗ್ತಾ ಇದೆ ಅಂತಕ್ಕಂಥದ್ದು ನನ್ನ ಭಾವನೆಯ ಜೊತೆಗೆ.
ನಾವು ಪ್ರಾರಂಭ ಮಾಡಬೇಕನ್ನೋ ನಮ್ಮ ಕಲ್ಪನೆ ಇದೆ. ನಾನು ನಮ್ಮ ಕೃಷಿ ಇಲಾಖೆ ಮತ್ತು ಜಿಲ್ಲಾಡಳಿತಕ್ಕೆ, ಜಿಲ್ಲಾಧಿಕಾರಿಯವರಿಗೆ, ಸಿ ಎಸ್ ಅವರಿಗೆ ಅಭಿನಂದನೆ ಹೇಳಿದ್ದೆ. ಬಹುಶಃ ನನಗೆ ನೆನಪಿರುವಂತೆ ಇಂಥ ಒಂದು ಯೋಜನೆಯ ಕಾರ್ಯಾಗಾರ ನಡೀತಾ ಇರುವುದು ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕಮಗಳೂರು ಎರಡನೇದು ಅಂತ ನನಗನ್ಸುತ್ತೆ. ಚಿಕ್ಕಮಗಳೂರು ಎರಡನೇದು. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಕಾರ್ಯಕ್ರಮ ಆಗಬೇಕು. ಸ್ವಂತ ನಾನು ಉದ್ಯೋಗ ಮಾಡ್ತೇನೆ ಅಂತ ಹೇಳುವವರಿಗೆ ಹದಿನೈದು ಲಕ್ಷ ರೂಪಾಯಿ ಕಡಿಮೆ ಸಬ್ಸಿಡಿ ಅಲ್ಲ, ಹದಿನೈದು ಲಕ್ಷ ರೂಪಾಯಿ ಸಬ್ಸಿಡಿ ಕಡಿಮೆ ಅಲ್ಲ. ರಾಮಚಂದ್ರಪ್ಪ, ನಿಮ್ಗೆ ಯಾರಿಗೆ ಸಾಲ ಬೇಕಾದ್ರೂ ಕೂಡ ಈ ರಾಮಚಂದ್ರಪ್ಪನ ಭೇಟಿ ಮಾಡ್ಬೋದು, ಅವ್ರ ಫೋನ್ ನಂಬರ್ ಇದ್ರೊಳಗಿದೆ. ಇನ್ನೊಂದು ಶ್ರೀಮತಿ ರೋಷನ್, ಇದನ್ನ ರೋಷನ್, ರೋಷನ್ ಬಂದಿಲ್ಲ, ರೋಷನ್ ಬಂದಿಲ್ಲ. ವಾಣಿ ಸಾಗರ್ ಬಂದಿದಾರ? ವಾಣಿ ಸಾಗರ್ ಇದ್ದಾರೆ? ಇಲ್ಲ. ಈ ಮೂರು ಜನ ಜೊತೆಯಲ್ಲಿ ಮತ್ತೆ ಐದು ಜನ ನಾವು ಸೇರಿಸ್ಬೇಕಾಗುತ್ತೆ. ಯಾಕಂದ್ರೆ ಇವ್ರಿಗೆ ಕೆಲಸ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ವೋ ಅನ್ನೋದು ಇದೆ, ನಂಗೆ ಗೊತ್ತಿಲ್ಲ. ಒಂದು ಒಬ್ಬರಿಗೆ ಸಾಲ ಕೊಡಿಸಿದ್ರೆ ಇಂತಿಷ್ಟು ಅಂತೇಳಿ ಮೊತ್ತ ಕೊಡ್ತಾರೆ ಅವರು. ಒಂದು ವೇಳೆ ಇವ್ರಿಗೆ ಇಂಟ್ರೆಸ್ಟ್ ಇಲ್ಲದೆ ಇದ್ರೆ ಬದಲಾಯಿಸ್ಬೇಕು, ಇಲ್ಲ ಮತ್ತೆ ಐದು ಜನಕ್ಕೆ ಜಾಸ್ತಿ ಕೊಡ್ಬೇಕು. ಇಲ್ಲದೆ ಇದ್ರೆ ಜನರ ಸಂಪರ್ಕ ಮಾಡಬೇಕು. ನೀವು ಪ್ರತಿ ಗ್ರಾಮ ಪಂಚಾಯತಿಗೆ ಭೇಟಿ ಮಾಡಬೇಕು. ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಬೇಕು.
ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ ಅಂತ ಇರುತ್ತೆ, ಎಲ್ಲರೂ ಭಾಗವಹಿಸಬೇಕು. ಈ ಯೋಜನೆ ಕೊಡ್ತೇವೆ ಅಂತ ಹೇಳಬೇಕು. ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ ಹೋಗ್ಬೇಕು, ಈ ಯೋಜನೆ ಹೀಗಿದೆ ಅಂತ ಹೇಳಬೇಕು. ಯಾರು ಮುಂದೆ ಬರ್ತಾರೆ ಅವರಿಗೆ ಒಂದು ರೂಪಾಯಿ ಖರ್ಚಿಲ್ಲದೆ, ಯಾವುದೇ ಸ್ವಾರ್ಥ ಇಲ್ಲದೆ ಅವರಿಗೆ ಬ್ಯಾಂಕ್ಗಳು ಸಾಲ ಸೌಲಭ್ಯ ಕೊಡಲಿಕ್ಕೆ ಬೇಕಾದಂತ ಯೋಜನೆಯನ್ನ ಯೋಜನೆಯನ್ನ ರೂಪಿಸಬೇಕು. ನಮ್ಮ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವರು ಇಲ್ಲೇ ಇದ್ದಾರೆ. ಈ ಬ್ಯಾಂಕಿನ ಬಗ್ಗೆ ನೀವು ನಗದಕ್ಕೆ ಬೇಡ, ನನ್ನ ಲೆಕ್ಕದಲ್ಲಿ ಒಳ್ಳೆ ಆಫೀಸರ್ ಇವರು. ಅವ್ರು ಎದ್ದಿದ್ರು ಈಗ ಕೂತ್ರೆ ಅಷ್ಟೇ ತಗೊಳ್ತಾರೆ ಅಲ್ಲ, ಅವ್ರು ಎದ್ದಿರೋದಕ್ಕೂ ಮತ್ತು ಕೂತ್ಕೊಳ್ಳೋದಕ್ಕೂ ಭಾರಿ ವ್ಯತ್ಯಾಸ ಏನಿಲ್ಲ. ಹಾಗಾಗಿ ಅವ್ರ ಬಗ್ಗೆ ನಮಗೆ ತುಂಬ ಪ್ರೀತಿ. ಕೂತ್ಕೊಳ್ಳಿ, ಕೂತ್ಕೊಂಡು ಹಾಕಿ. ಅಂದ್ರೆ ಈ ಕಾರ್ಯಕ್ರಮ ಏನಾಗಬೇಕಂದ್ರೆ ಲೀಡ್ ಬ್ಯಾಂಕ್ಗಳು, ನಮ್ಮ ಡಿ ಆರ್ ಪಿಗಳು, ನಮ್ಮೆಲ್ಲ ಜನಪ್ರತಿನಿಧಿಗಳು ಉಡುಪಿಯಲ್ಲಿ ಸಭೆ ಕರೆಯುವಾಗ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಪಿ ಡಿ ಒಗಳನ್ನು ಕರೆದಿದ್ದಾರೆ. ಉಡುಪಿಯಲ್ಲಿ ನಾವು ಮಾಡುವಾಗ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪಿ ಡಿ ಒಗಳನ್ನು ಕೂಡ ಕರೆದಿದ್ದೇನೆ. ನಾನು ಎಲ್ಲರಿಗೂ ಹೇಳಿಲ್ಲ, ಯಾಕಂದ್ರೆ ಜನ ಜಾಸ್ತಿ ಬರ್ತಾರೆ ಅಂತ ಒಟ್ಟಾರೆ ಈ ಕಾರ್ಯಕ್ರಮ ಮಾತ್ರ ಸಾಮಾನ್ಯ ನಮ್ಮ ಗ್ರಾಮಗಳಲ್ಲಿ ನಮ್ಮಲ್ಲಿ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್, ಬಿಎಚ್ ಹರೀಶ್, ಶಿವಾನಂದ ಸ್ವಾಮಿ, ಸುಜಾತ, ವಿಜಯ್ ಕುಮಾರ್, ದಿನೇಶ್ ದೇವರುಂದ, ಕಲ್ಮರುಡಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.